ಗೌಡೂರಿನಲ್ಲೊಂದು ಅಂದ ಚಂದದ ಚಿಣ್ಣರ ಆಹಾರ ಮೇಳ, ನೋಡಲೆರಡು ಕಣ್ಣುಗಳು ಸಾಲದಾಗಿತ್ತು. ಹೌದು, ಸಮೋಸ, ಪಾನಿಪುರಿ, ಬಜ್ಜಿ, ಚುರುಮುರಿ, ಅವಲಕ್ಕಿ ಒಗ್ಗರಣೆ, ಕ್ಯಾರೆಟ್ ಹಲ್ವಾ, ಚಕ್ಕುಲಿ, ರವೆ ಉಂಡೆ, ಆಲ್ ಪರೋಟ, ಬಿಸಿಬೇಳೆ ಬಾತ್, ಇಡ್ಲಿ ಸಾಂಬಾರ್, ಚಿತ್ರಾನ್ನ ಸೇರಿದಂತೆ ಬಾಯಲ್ಲಿ ನೀರು ತರಿಸುವ ತರವಾರಿ ತಿಂಡಿ, ಸಿಹಿ ತಿನಿಸು ಭರ್ಜರಿ ವ್ಯಾಪಾರ ನಡೆಸಿ ಕಿಸೆ ತುಂಬಿಸಿಕೊಂಡು ಖುಷಿಯಾದ್ರು ಮಕ್ಕಳು. ಹೌದು, ಇದೆಲ್ಲ ಓದಿದ ತಕ್ಷಣ ನೀವೇನು ಯಾವುದೋ ಒಂದು ಹೋಟೆಲ್ನಲ್ಲಿ, ಮದುವೆಯಲ್ಲಿ, ಜಾತ್ರೆಯಲ್ಲಿ ಮಾಡಿಟ್ಟ ಸಿಹಿ ತಿನಿಸುಗಳು ಅನ್ಕೊಂಡ್ರ? ಖಂಡಿತ ಅಲ್ವೇ ಅಲ್ಲ. ಬದಲಾಗಿ ಮಕ್ಕಳ ವ್ಯಾಪಾರ ವಹಿವಾಟು, ಲಾಭ ನಷ್ಟದ ಅರಿವು ಮೂಡಿಸಲು ರಾಯಚೂರು ಜಿಲ್ಲೆಯ ಗೌಡೂರು ಗ್ರಾಮದ ಜ್ಞಾನಜ್ಯೋತಿ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಚಿಣ್ಣರಿಗಾಗಿ ಗುರುವಾರ ಹಮ್ಮಿಕೊಂಡ ಆಹಾರ ಮೇಳದ ವಿಶಿಷ್ಟ ಕಾರ್ಯಕ್ರಮವಿದು. ಹೌದು, ಬಗೆ ಬಗೆಯ ತಿನಿಸುಗಳನ್ನ ಯಾರು ಮಾಡಿದ್ದನ್ನ ತಂದಿಟ್ಟಿರ್ಲಿಲ್ಲ. ಬದಲಾಗಿ ಪಾಲಕರ ನೆರವಿನೊಂದಿಗೆ ಮನೆಯಿಂದ ತಂದ ಗ್ಯಾಸ್ ಸ್ಟವ್ ಮೇಲೆ ಪಕ್ಕ ಬಾಣಸಿಗರಂತೆ ವಿದ್ಯಾರ್ಥಿಗಳೇ ಶಾಲೆಯಲ್ಲಿಯೇ ರೆಡಿ ಮಾಡಿದ್ರು. ವೃತ್ತಿಯಲ್ಲಿ ಪಳಗಿದ ವ್ಯಾಪಾರಿಗಳಿಗೆ ನಾವೇನ್ ಕಡಿಮೆ ಎನ್ನುವಂತೆ ಸ್ಪರ್ಧೆಗಿಳಿದು ತಾತ್ಕಾಲಿಕವಾಗಿ ತೆರೆದ 8 ಮಳಿಗೆಗಳಲ್ಲಿ ಪ್ರತಿ 10 ವಿದ್ಯಾರ್ಥಿಗಳು ಒಂದು ಮಳಿಗೆಗೆ ತಲಾ 100 ರೂಪಾಯಿಗೆ ಬಾಡಿಗೆ ಹಿಡಿದು ವ್ಯಾಪಾರ ವಹಿವಾಟು ನಡೆಸಿ ಸಂತಸದೊಂದಿಗೆ ಸಂಭ್ರಮಿಸಿದರು. ಅಲ್ಲದೆ ಹಾಕಿದ ಬಂಡವಾಳದ ಖರ್ಚು, ವೆಚ್ಚ ಹಾಗೂ ತಾವು ಗಳಿಸಿದ ಲಾಭಾಂಶ ಕುರಿತು ಶಿಕ್ಷಕರಿಗೆ ವರದಿ ನೀಡುವುದು ಮಾತ್ರ ಮರೆಯಲಿಲ್ಲ. ಆನಂದ್ ತುರ್ವಿಹಾಳ್, NKS TV4, Raichur.
ಏನಾದರೂ ಒಂದು ನಮ್ಮ ಸಿದ್ದು ಕಲ್ಪನೆ ಹೆಂಗಿರ್ತದಂತಂದ್ರೆ ವಿಶೇಷವಾಗಿರ್ತದೆ. ಅದು ಒಂದು ಯಾವುದೇ ಒಂದು ಕಲ್ಪನೆ ಏನಂತಂದ್ರೆ ವಿಶೇಷವಾಗಿ ಅದು ನಮ್ಮ ಮಕ್ಕಳಲ್ಲಿ ಈಗ ಬರಲಿ ಅನ್ನತಕ್ಕಂಥ ಕಲ್ಪನೆಯನ್ನು ಮಾಡಿಸಿದ್ದಲ್ಲ, ಅದು ವಿಶೇಷವಾಗಿರ್ತಕ್ಕಂಥ ಮತ್ತು ವಿನೂತನವಾಗಿರ್ತಕ್ಕಂಥ ಕಾರ್ಯಕ್ರಮ. ನಾವು ನಮ್ಮ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಮೊನ್ನೆ ನಾವು ಆಹಾರ ಮೇಳದ ಮಾಡಿದ್ವಿ. ನಾವು ಈ ರೀತಿ ಮಾಡಲಿಲ್ಲ, ಎಲ್ಲರ ಮಕ್ಕಳು ತಗೊಂಡಿದ್ರು ಬಂದಿದ್ರು, ನಾವು ವನ ಭೋಜನ ಅಂತೇಳಿ ಎಲ್ಲರಿಗೆ ಅದ್ರ ಬೆಲೆನೇ ಗೊತ್ತಾಗ್ಲಿಲ್ಲ. ಬಟ್ ಈ ರೀತಿ ಮಾಡಿದ್ರೆ ನಮಗೆ ಇನ್ನೂ ಸಹ ಒಂದು ಒಳ್ಳೆ ಕಾನ್ಸೆಪ್ಟ್ ಅಂತ ನಮಗೆ ಈಗ ಅನಿಸ್ತು. ನನಗೆ ಆಕ್ಚುಲಿ ಅಂತಂದ್ರೆ ಪ್ರಾಸ್ತಾವಿಕ ಮೇಡಮ್ ಅವರು ಮಾತಾಡೋದಿಲ್ಲ ಗೊತ್ತಾಯ್ತು ನನಗೆ. ಅಲ್ಲಿವರೆಗೂ ಸಹ ನನಗೆ ಇದ್ರ ಬಗ್ಗೆ ಕಲ್ಪನೆ ಇರಲಿಲ್ಲ. ಇದು ಒಂಥರ ವಿನೂತನವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ. ಜೊತೆಗೆ ಈಗ ಅನಿಸ್ತು, ನಾವವರು ನಮಗಿನ್ನ ಪರಿಚಯ ಇರಲಿಲ್ಲ. ನಾನು ಸಾಕ್ಷರತೆಯಲ್ಲಿ ಒಂದು ಕಾರ್ಯಕ್ರಮ ಮಾಡ್ತಿದ್ದೆ. ನಾನು ಸಾಕ್ಷರತಾ ಸಂಯೋಜಕರಾಗಿ ಕೆಲಸವನ್ನ ನಿರ್ವಹಣೆ ಮಾಡ್ತಾ ಇದ್ದೆ. ಯಾವುದೇ ಒಂದು ಸಾಕ್ಷರತಾ ಅಂತಂದು ಜಾಗೃತಿ ಕಾರ್ಯಕ್ರಮ ಅದು. ಅದೇನು ಹಿಂಗೆ ಹಣ ಕೊಟ್ಟು ಇದು ಮಾಡ್ಕೊಂಡು ಕಾರ್ಯಕ್ರಮ ಅಲ್ಲ ಅದು. ಸಾಕ್ಷರತಾ ಕಾರ್ಯಕ್ರಮ ಅಂತಂದ್ರೆ ಜನ ಜಾಗೃತಿ ಕಾರ್ಯಕ್ರಮ. ನಾ ಎಲ್ಲೇ ಈ ಭಾಗದಲ್ಲಿ, ಹಟ್ಟಿಯ ಭಾಗದಲ್ಲಿ, ಗುರುಗುಂಟ ಭಾಗದಲ್ಲಿ ಯಾವುದೇ ಒಂದು ಕಾರ್ಯಕ್ರಮ ನಾನು ಮಾಡಿದ್ರೆ ಅವರೇ ಖುದ್ದಾಗಿ ಫೋನ್ ಮಾಡಿ, ಚಿದಾನಂದ ಸರ ನೀವು ಹಾಕಂಗಿಲ್ರಿ ಫೋಟೋ, ನಿನ್ನ ಫೋಟೋ ಅಷ್ಟೇ ಹಾಕ್ರಿ ಅಂತೇಳಿ ವಿಷಯವನ್ನ ಅತ್ಯಂತ ಮಾರ್ಮಿಕವಾಗಿ ಬರೆದು ತಮ್ಮ ಪತ್ರಿಕೆಯಲ್ಲಿ ಕಂಗೊಳಿಸಿ ಅದನ್ನ ಜಾಗೃತಿ ಮಾಡಿರ್ತಕ್ಕಂಥ ವ್ಯಕ್ತಿ ಅಂತಂದ್ರೆ ನಮ್ಮ ಪಾಟೀಲ್ ಸರ್.